ಮೇಡಮ್ ಮಾತಾಡಿ.
ಇದು ನಮ್ಗೆ ಮಾಡಕ್ಕೆ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ಕೆ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ, ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ.
ಹೇಳ್ತೀನಿ ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಮೆಟ್ಟಲು ಹೊಡ್ತೀನಿ ಹೇಳ್ತೀನಿ. ಆ ಡಿ ಬರ್ಸಕ್ಕೆ ಬರ್ಕಲ್ಲ.
ಮೇಡಮ್, ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹ್ಞೂ ಹೇಳಿ.
ಅವಳು ಬೇವರ್ಸಿ, ಯಾಕೆ ಬೇವರ್ಸಿ ಮುಂಡೆ?
ಇವರೇ, ನೆಟ್ಟಿಗೆ ಮಾತಾಡಿ.
ಏಯ್, ನಿಮ್ಮ ಅವನ್ ನೀನು ನಡಿ ಮನೆ ಬೋಸಕ್ಕೆ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ವಾ? ಏಯ್, ಅಲ್ಲ, ಏ ಹುಡುಗ ಕಳ್ಸಿತೀನಿ. ನಿಮ್ಮ ಅವನ್ ನೀವು ರೋಗ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದು ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ. ಮೇಡಮ್, ಮಾತಾಡಿ.
ಇದು ನಮ್ಗೆ ಮಾಡಕ್ಕೆ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ಕೆ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ.
ಹೌದಾ?
ಅಣ್ಣ, ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ.
ಹೇಳ್ತೀನಿ ಹೇಳ್ತೀನಿ.
ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ.
ಮೆಟ್ಟಲು ಹೊಡ್ತೀನಿ ಹೇಳ್ತೀನಿ. ಆ ಡಿ ಬರ್ಸಕ್ಕೆ ಬರ್ಕಲ್ಲ.
ಮೇಡಮ್, ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹ್ಞೂ ಹೇಳಿ.
ಅವಳು ಬೇವರ್ಸಿ ಮುಂಡೆ. ಏಯ್,
ಇವರೇ, ನೆಟ್ಟಿಗೆ ಮಾತಾಡಿ.
ಏಯ್, ನಿಮ್ಮ ಅವನ್ ನೀನು ನಡಿ ಮನೆ ಬೋಸಕ್ಕೆ.
ಯಾರಿಗೆ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಹೌದಾ? ಅಲ್ವಾ? ಏಯ್, ಅಲ್ಲ, ಏ ಹುಡುಗ ಕಳ್ಸಿತೀನಿ. ನಿಮ್ಮ ಅವನ್ ನೀವು ರೋಗ.
ಅಣ್ಣ, ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದು ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.